ನಮಸ್ಕಾರ ವೀಕ್ಷಕರೇ, ಈಗಾಗಲೇ ಹಾಸನ ಜಿಲ್ಲೆಯ ಪ್ರಮುಖ ಸ್ಥಾನಗಳಲ್ಲಿ ಒಂದಾದಂತಹ ಹಳೆಬೀಡಿನ ದರ್ಶನವನ್ನ ಮಾಡಿದ್ದೇವೆ. ಈಗ ಮತ್ತೊಂದು ಪ್ರಮುಖ ಪ್ರೇಕ್ಷಣೀಯ ಸ್ಥಳವಾದಂಥ beluru, ಇದು ಕೂಡ ಹಾಸನ ಜಿಲ್ಲೆಯ ಪ್ರಮುಖ ಪ್ರೇಕ್ಷಣೀಯ ಸ್ಥಾನಗಳಲ್ಲಿ ಒಂದಾಗಿದೆ. beluru ಶಿಲ್ಪಕಲೆಗೆ ಖ್ಯಾತಿ ಪಡೆದಿದೆ. ಸುಮಾರು 900 ವರ್ಷಗಳ ಹಳೆಯ ದೇವಾಲಯ ಇದಾಗಿದೆ. 1117ರಲ್ಲಿ ಕಟ್ಟಲು ಪ್ರಾರಂಭಿಸಲಾಯಿತು. ಹೊಯ್ಸಳರ ವಿಷ್ಣುವರ್ಧನನ ಕಾಲದಲ್ಲಿ ಕಟ್ಟಲು ಪ್ರಾರಂಭಿಸಿ ಆತನ ನಂತರ ಆತನ ಮಗ ನರಸಿಂಹ ಬಳ್ಳಾಲನ ಕಾಲದಲ್ಲಿಯೂ ಪೂರ್ತಿಗೊಳ್ಳದೆ ವಿಷ್ಣುವರ್ಧನನ ಮೊಮ್ಮಗನಾದ ವೀರ ಬಲ್ಲಾಳನ ಕಾಲದಲ್ಲಿ ಪೂರ್ಣಗೊಂಡಿದೆ. ಸುಮಾರು 1117ರಿಂದ 1223ರವರೆಗೆ ದೇವಾಲಯವನ್ನು ಕಟ್ಟಲು ಸಮಯ ತೆಗೆದುಕೊಳ್ಳಲಾಯಿತು. ಇದನ್ನು ಕಟ್ಟಲು ಸುಮಾರು 103 ವರ್ಷಗಳ ಕಾಲ ತೆಗೆದುಕೊಳ್ಳಲಾಯಿತು ಎಂದು ತಿಳಿದುಬರುತ್ತದೆ. ಈ ದೇವಾಲಯವನ್ನು ಬಳಪದ ಕಲ್ಲಿನಿಂದ ಕೆತ್ತಲಾಗಿದೆ. ವಿಷ್ಣುವರ್ಧನನು ಚೋಳರ ವಿರುದ್ಧ ಹೋರಾಡಿ ವಿಜಯದ ನೆನಪಿಗಾಗಿ ನಿರ್ಮಿಸಿದ ದೇವಾಲಯ ಇದಾಗಿದೆ. ಇದು ಸುಮಾರು 10,000ಕ್ಕಿಂತ ಹೆಚ್ಚು ವಿಗ್ರಹಗಳನ್ನ ಹೊಂದಿದೆ. ಇದು ಒಂದು ಶಿಲೆಯ ಸಾಗರವೇ ಆಗಿದೆ. ಬೇಲೂರನ್ನು ನೋಡಬೇಕೆಂದರೆ ಬೇರೂರಬೇಕು ಎಂಬ ವಾಡಿಕೆಯೂ ಕೂಡ ಇದೆ. ತಾಸುಗಳಲ್ಲಿ ನೋಡಲು ಸಾಧ್ಯವೇ ಇಲ್ಲ. ಗುಡಿಯು ನಕ್ಷತ್ರಾಕಾರದಲ್ಲಿದೆ. ದೇವಾಲಯದಿಂದ ಕೆಳಗೆ 32 ಮೂಲೆಗಳು ಜೊತೆಗೆ ಮೇಲೆ 32 ಮೂಲೆಯನ್ನು ಹೊಂದಿರುವುದು ಕೂಡ ವಿಶೇಷವಾಗಿದೆ. ಸಾವಿರಾರು ಮೂರ್ತಿಗಳ ಕೆತ್ತನೆಯನ್ನು ಇಲ್ಲಿ ಕಾಣುವುದು ವಿಶೇಷವಾಗಿದೆ. ದರ್ಪಣ ಸುಂದರಿಯ ಚಿತ್ರಣವಂತೂ ಅಮೋಘವಾಗಿದೆ. ಅಷ್ಟೇ ಏಕೆ, ರಾಮಾಯಣ ಮಹಾಭಾರತದ ಹಲವು ದೃಶ್ಯಗಳನ್ನು ಕಾಣುತ್ತೇವೆ. ಜೊತೆಗೆ ಗಿಳಿ ಜೊತೆ ಮಾತನಾಡುವ ಬಾಲಕಿಯೊಬ್ಬಳ ಚಿತ್ರವನ್ನು ಕೂಡ ಕಾಣುತ್ತೇವೆ. ಇದರಿಂದ ಸಂದೇಶಗಳನ್ನು ಕಳಿಸಲು ಗಿಳಿಯನ್ನು, ಜೊತೆಗೆ ಪತ್ರಗಳನ್ನು ರವಾನಿಸಲು ಪಾರಿವಾಳಗಳನ್ನು ಬಳಸುತ್ತಿದ್ದರು ಎಂದು ತಿಳಿದುಬರುತ್ತದೆ. ಸುಮಾರು 644 ಆನೆಯ ವಿಭಿನ್ನ ವಿಭಿನ್ನ ಚಿತ್ರಣಗಳನ್ನು ಕಾಣುತ್ತೇವೆ. ಇದನ್ನು ಗಜಪಥ ಎಂದಲೂ ಕರೆಯುತ್ತೇವೆ. ಇಷ್ಟೇ ಸಾಲದು, ರಾಮಾಯಣ ಮತ್ತು ಮಹಾಭಾರತದ ಕಥೆಗಳನ್ನು ಅನೇಕ ದೃಶ್ಯಗಳ ಚಿತ್ರಣವನ್ನು ಈ ಕಲ್ಲಿನಲ್ಲಿ ಸೆರೆಹಿಡಿಯಲಾಗಿದೆ. ಹೋಲಿ ಹಬ್ಬದ ದೃಶ್ಯವನ್ನು ಕೂಡ ಕಾಣುತ್ತೇವೆ. ಇನ್ನೊಂದು ಸುಂದರಿಯನ್ನು ಛೇಡಿಸುತ್ತಿರುವ ಮಂಗವನ್ನು ಕೂಡ ಕಾಣುತ್ತೇವೆ. ಹೀಗೆ ಅನೇಕ ರೀತಿಯಾದಂತಹ ವಿಭಿನ್ನ ಶೈಲಿಯ ದೃಶ್ಯಗಳನ್ನು ಕಾಣುವುದರ ಜೊತೆಗೆ ಇವೆಲ್ಲವುಗಳನ್ನು ನೋಡುತ್ತಾ ಹೋದ ಹಾಗೆ ಇನ್ನೊಂದಿಷ್ಟು ವಿಗ್ರಹಗಳನ್ನು ಕಾಣುತ್ತೇವೆ. ನಾಟ್ಯ ಮೋಹಿನಿಯ ವಿಗ್ರಹಗಳನ್ನು ಹಾಗೂ ಗಾನ ಮಂದಿರ ವಿಗ್ರಹವನ್ನು, ಮಲ್ಲಯುದ್ಧದ ದೃಶ್ಯಗಳನ್ನು, ಜೊತೆಗೆ ಕಮಲ ಸ್ತಂಭಗಳನ್ನು ಕೂಡ ಕಾಣುತ್ತೇವೆ. ಇವೆಲ್ಲವುಗಳಿಗಿಂತ ಮತ್ತೊಂದು ವಿಶೇಷ ಅಷ್ಟಭುಜ ವಿನಾಯಕನ ವಿಗ್ರಹವನ್ನು ಕೂಡ ಕಾಣುವುದು. ಬನ್ನಿ ವೀಕ್ಷಕರೇ, ಬೇಲೂರಿನ ಚೆನ್ನಕೇಶ್ವರನ ದರ್ಶನವನ್ನ ಮಾಡೋಣ. ಚೆನ್ನ ಎಂದರೆ ಸುಂದರ, ಸುಂದರವಾದಂತ ಕೇಶವ, chennkeshava. ಜಾತ್ರೆ ಇರುವುದರಿಂದಾಗಿ ಹೂವಿನ ಅಲಂಕಾರವನ್ನು ತುಂಬಾ ಚೆನ್ನಾಗಿ ಮಾಡಿದ್ರು. ಇಲ್ಲಿ ಸುಮಾರು 48 ಕಂಬಗಳನ್ನು ಕಾಣುತ್ತೇವೆ. ಆ 48 ಕಂಬಗಳಲ್ಲಿಯೂ ಕೂಡ ವಿಶೇಷವಾಗಿ ಒಂದೊಂದು ರೀತಿಯಲ್ಲಿ ವಿಭಿನ್ನ ರೀತಿಯನ್ನ ಕಾಣ್ತಾ ಹೋಗ್ತೀವಿ. ಕಮಲದ ಚಿತ್ರಣವನ್ನ ಹೊಂದಿದಂತಹ ಕಂಬ ಜೊತೆಗೆ ಒಂದು ವಿಶೇಷ ಕಂಬವನ್ನು ಕೂಡ ಕಾಣುತ್ತೇವೆ. ಆ ವಿಶೇಷ ಕಂಬದಲ್ಲಿ ದೇವಾಲಯದ ಎಷ್ಟು ಚಿತ್ರಣಗಳಿವೆಯೋ ಅಷ್ಟೂ ಚಿತ್ರಣಗಳನ್ನು ಆ ಕಂಬದಲ್ಲಿ ಕಾಣುವುದು ವಿಶೇಷ. ಜೊತೆಗೆ ಅಲ್ಲಿ ಬರುವ ಕಂಬಗಳಲ್ಲಿ ನೆಕ್ಲೆಸ್ ಡಿಸೈನ್ಗಳನ್ನು, ಫ್ಲವರ್ ಡಿಸೈನ್ಗಳನ್ನು ಕಾಣ್ತಾ ಹೋಗ್ತೀವಿ. ಇದರಿಂದಾಗಿ ವಿಶೇಷ ಮತ್ತು ವಿಭಿನ್ನ ಶೈಲಿಯಿಂದಾಗಿ ಈ ದೇವಾಲಯವು ಕೂಡಿದೆ ಎಂದರೆ ತಪ್ಪಾಗಲಾರದು. ಈ ದೇವಸ್ಥಾನದ ಬಳಿಯಲ್ಲಿಯೇ ಶ್ರೀಕೃಷ್ಣ ದೇವರಾಯರು ಕಟ್ಟಿಸಿದಂತ ಲಕ್ಷ್ಮೀ ದೇವಸ್ಥಾನವನ್ನು ಕೂಡ ಕಾಣ್ತೀವಿ. ಜೊತೆಗೆ ಹೊರಾಂಡದಲ್ಲಿ ಒಂದು ಕಲ್ಯಾಣಿಯನ್ನ ಕಾಣುತ್ತೇವೆ. ಆ ಕಲ್ಯಾಣಿಯೂ ಕೂಡ ತುಂಬಾ ಸುಂದರ ಮತ್ತು ಮನೋಹರವಾಗಿದ್ದು ಗೋಪುರ ಶೈಲಿಯ ಗುಡಿ ಅನ್ನು ಅದರ ಪಕ್ಕದಲ್ಲಿ ಕಾಣ್ತೀವಿ. ಜೊತೆಗೆ ಆನೆಯ ಚಿತ್ರಣವನ್ನ, ಮತ್ತೊಂದಿಷ್ಟು ಕಲೆಯ ಸೌರಭವು ಕೂಡ ಅಲ್ಲಿ ಹೊಮ್ಮಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಇದರಿಂದಾಗಿ ಕನ್ನಡ ಸಾಂಸ್ಕೃತಿಕ ಪರಂಪರೆಗೆ ಹೊಯ್ಸಳರು ನಾಡು, ನುಡಿ, ಸಂಸ್ಕೃತಿ ಜೊತೆಗೆ ನಮಗೆ ಒಂದು ವಿಶೇಷವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ ಎಂದರೂ ಕೂಡ ತಪ್ಪಾಗಲಾರದು. ಹೀಗೆ ಹೊಯ್ಸಳರು ಕನ್ನಡ ನಾಡು, ನುಡಿ, ಸಂಸ್ಕೃತಿಗೆ ವಿಶೇಷವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ವಿಶೇಷ ಕಲೆಯನ್ನು ಕೊಟ್ಟಂತಹ ಹೊಯ್ಸಳ ಸಾಮ್ರಾಜ್ಯಕ್ಕೆ ಕೋಟಿ ಕೋಟಿ ನಮನಗಳನ್ನ ಅರ್ಪಿಸೋಣ. ಧನ್ಯವಾದಗಳು.